Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾಳೆ ಇವತ್ತು ಯಾವೊಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಾಳೆಯ ದಿನ ಏನು ಹೇಳಿ, ನಾಳೆ ದಿನ ಮೂವತ್ತು ಡೇಟ್ ಅಲ್ವಾ? ಮೂವತ್ತನೇ ತಾರೀಕು ಅತ್ಯಂತ ವೈಕುಂಠ ಏಕಾದಶಿ ಬಂದಿದೆ. ಈ ದಿನ ಮುಂಜಾನೆ ಮಹಾವಿಷ್ಣುವನು ಮುಕ್ಕೋಟಿ ದೇವ ದೇವತೆಗಳೊಂದಿಗೆ ವೈಷ್ಣವ ದೇವಾಲಯದಲ್ಲಿರುವ ಉತ್ತರ ದ್ವಾರದ ಬಳಿ ಭಕ್ತಾದಿಗಳಿಗೆ ದರ್ಶನನ ನೀಡ್ತಾರಂತೆ. ಹಾಗಾಗಿ ಇಂತಹ ಪವಿತ್ರ ದಿನದಂದು ಮಹಾವಿಷ್ಣುವನ್ನು ಶ್ರೀದೇವಿ ಭೂದೇವಿಗಳೊಂದಿಗೆ ಭೂಮಿಯ ಮೇಲೆ ಮುಕ್ಕೋಟಿ ದೇವತೆಗಳಿರುತ್ತಾರೆ. ಈ ಮುಕ್ಕೋಟಿ ದೇವತೆಗಳನ್ನು ನಿಮ್ಮನ್ನು ಆಶೀರ್ವದಿಸ್ತಾರೆ, ಸಕಲ ಐಶ್ವರ್ಯವನ್ನು ಸಿಗುವಂತೆ ಆಶೀರ್ವದಿಸ್ತಾರೆ. ಹಾಗಾದರೆ ಈ ದಿನ ನಿಮ್ಮ ಮನೆಯ ಹೊಸ್ತಿಲಿಗೆ ಇವತ್ತು ನಾನು ತೋರಿಸ್ತಾ ಇರುವಂತಹ ಕೆಲವೊಂದು ಪದಾರ್ಥಗಳನ್ನ ನೀವು ಚೆಲ್ಲೋದ್ರಿಂದ ನಿಮಗೆ ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾಳೆ ವೈಕುಂಠ ಏಕಾದಶಿ ಇದೆ. ಏಕಾದಶಿಯ ದಿನ ಮುಖ್ಯವಾಗಿ ಲಕ್ಷ್ಮೀ ವಿಷ್ಣುವಿನ ವೈಕುಂಠ ಏಕಾದಶಿಯ ದಿನ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ, ನಾನು ನೋಡಿ ನಾನು ನಿಮಗಿಲ್ಲಿ ಅರಿಶಿಣದ ನೀರನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಇನ್ನೂ ಕೆಲವೊಂದು ಪದಾರ್ಥಗಳನ್ನು ಸೇರಿಸಿ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ನೀವು ಪ್ರೋಕ್ಷಣೆ ಮಾಡೋದ್ರಿಂದ ಮತ್ತು ಮನೆ ಹೊರಗೂ ಸಹ ಮನೆಯ ಒಳಗೂ ಸಹ ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಶುಭ ಫಲಗಳು ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಸಕಲ ದಾರಿದ್ರ್ಯತೆಗಳು ಹೋಗಿ ಮುಕ್ಕೋಟಿ ದೇವತೆಗಳ ಅನುಗ್ರಹ ನಿಮಗೆ ಸಿಗುತ್ತೆ, ಅಷ್ಟು ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ರೆಮಿಡಿ. ಹಾಗಾಗಿ ನೋಡಿ, ನಾನಿಲ್ಲಿ ನಿಮಗೆ ಒಂದು ಗಾಜಿನ ಒಂದು ಗ್ಲಾಸ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ಅದಕ್ಕೆ ನೋಡಿ ನಾನಿಲ್ಲಿ ನಿಮಗೆ ಒಂದು ಅರಿಶ್ ನೀರು ತ ನೀರನ್ನು ತೆಗೆದುಕೊಂಡಿದ್ದೀನಿ. ಈ ನೀರಿಗೆ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೂ ಕೆಲವೊಂದು ಪದಾರ್ಥಗಳನ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದು ಯಾವ ಪದಾರ್ಥಗಳನ್ನ ಸಾರಿ ಆ ಪದಾರ್ಥಗಳು ಯಾವುದು, ಈ ಪದಾರ್ಥಗಳನ್ನ ಸೇರಿಸಿ ನಾವು ಯಾವ ರೀತಿ ಮನೆ ಮನೆಯ ಮುಂಭಾಗಿನಲ್ಲಿರುವಂಥ ಹೊಸ್ತಿಲಿಗೆ ಮತ್ತು ಮನೆಯ ಒಳಗಡೆ ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ದಟ್ಟ ದಾರಿದ್ರ್ಯತೆ ಅನ್ನೋದು ನಿವಾರಣೆಯಾಗಿ ಲಕ್ಷ್ಮೀ ನಾರಾಯಣರ ಅನುಗ್ರಹದಿಂದ ನಮಗೆ ಅಷ್ಟು ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ಈ ಈ ಒಂದು ಅರಿಶಿಣದ ನೀರಿಗೆ ಇನ್ನೂ ಯಾವ ಕೆಲವೊಂದು ಪದಾರ್ಥಗಳನ್ನ ಸೇರಿಸೋ ಸೇರಿಸೋದು ಅಂತ ಈಗ ನಾನು ಚಿಕ್ಕ ರೆಮಿಡಿ ಮೂಲಕ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಾಳೆಯ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ನೀರನ್ನು ಪ್ರೋಕ್ಷಣೆ ಮಾಡೋದ್ರಿಂದ ಸಕಲ ದಾರಿದ್ರ್ಯತೆ ಹೋಗಿ ಮುಕ್ಕ ಮುಕ್ಕೋಟಿ ದೇವ್ ದೇವತೆಗಳ ಆಶೀರ್ವಾದ ನಿಮಗೆ ಸಿಗುತ್ತೆ. ಎಲ್ಲರೂ ಭಕ್ತಿಯಿಂದ ಓಂ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದಿನ ಪೂಜೆ ಹೇಗೆ ಮಾಡಬೇಕು ಅಂತಂದರೆ, ಹೊಸ್ತಿಲನ್ನು ನೀರಿನಿಂದ ತುಂಬ ಚೆನ್ನಾಗಿ ತೊಳೆಯಿರಿ. ತೊಳೆದು ಅದಕ್ಕೆ ಅರಿಶಿನಿಂದ ಲೇಪನ ಮಾಡಿಕೊಂಡು ಕುಂಕುಮದ ಬಟ್ಟುಗಳನ್ನು ನೀವು ಇಡ್ ಇಡಬೇಕಾಗುತ್ತೆ. ನೋಡಿ, ನಾನಿಲ್ಲಿ ನಿಮಗೆ ಕುಂಕುಮನ ತೋರಿಸ್ತಾ ಇದ್ದೀನಿ. ಈ ಕುಂಕುಮದ ಬಟ್ಟುಗಳನ್ನು ಇಡಿ. ಬಟ್ಟುಗಳನ್ನು ಇಟ್ಟು ನೀವು ಅಕ್ಕಿ ಹಿಟ್ಟಿನಿಂದ ನೀವು ಪದ್ಮದ ಪದ್ಮದಳ ರಂಗೋಲಿಯನ್ನು ಇಡಿ ಮತ್ತು ಲಕ್ಷ್ಮಿಯ ಪಾದದಂತೆ ಇರುವಂತಹ ರಂಗೋಲಿಗಳನ್ನು ಸಹ ನೀವು ಇಡಬೇಕಾಗುತ್ತೆ. ಬಾಗಿಲಿಗೆ ಮಾವಿನ ತೋರಣಗಳಿಂದ ಅಲಂಕಾರ ಮಾಡಿ ಪೂಜೆಯ ಮಂದಿರದಲ್ಲಿ ಪೂಜಾ ಪೀಠದಲ್ಲಿ ಲಕ್ಷ್ಮೀನಾರಾಯಣ ಫೋಟೋವನ್ನು ಇಟ್ಟು ಈ ಒಂದು ಫೋಟೋಕ್ಕೆ ಜಾಜಿ ಹೂವಿಂದ ಅಲಂಕಾರ ಮಾಡಿ. ಈ ದಿನ ಲಕ್ಷ್ಮೀನಾರಾಯಣನ ನೀವು ಅಂದರೆ ನಾಳೆ ದಿನ ವೈಕುಂಠ ಏಕಾದಶಿ ದಿನ ನೀವು ಲಕ್ಷ್ಮೀನಾರಾಯಣ ಫೋಟೋವನ್ನು ತುಳಸಿ ದಾರದಿಂದ ಪೂಜೆ ಮಾಡಿ ಓಂ ನಮೋ ನಾ ಓಂ ನಮೋ ನಾರಾಯಣ ಎಂಬ ಮಂತ್ರವನ್ನು ಇಪ್ಪತ್ತ ಒಂದು ಬಾರಿ ನೀವು ಜಪಿಸಬೇಕಾಗುತ್ತೆ. ಈ ದಿನದಿಂದ ಈ ದಿನದಂದು ಯಾರು ಲಕ್ಷ್ಮಿ ಲಕ್ಷ್ಮೀನಾರಾಯಣ ಫೋಟೋಕ್ಕೆ ಪೂಜೆ ಮಾಡುತ್ತಾ ಇಪ್ಪತ್ತೊಂದು ಬಾರಿ ಜಪನೆ ಅಂದರೆ ಈ ಒಂದು ಮಂತ್ರವನ್ನು ಜಪ್ ಜಪಿಸ್ತಾರೋ ಅವರಿಗೆ ಜಪ್ ಅಂದರೆ ಪಠನೆ ಮಾಡ್ತಾರೋ ಅವರಿಗೆ ಅಖಂಡ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ. ಎಲ್ಲ ರೀತಿಯ ಸಮಸ್ಯೆಯಿಂದ ಆರ್ಥಿಕವಾಗಿ ನೀವು ಹೊರಬರ್ತೀರಾ. ಮತ್ತು ಹಸು ಹಸುವಿನ ಹಾಲಿನಿಂದ ಮಾಡಿದಂತಹ ಪೊಂಗಲನ್ನು ನೈವೇದ್ಯವನ್ನಾಗಿ ಅರ್ಪಿಸಿ ನಮಸ್ಕಾರ ಮಾಡಿ. ಇದರಿಂದ ನಿಮಗೆ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ದೂರ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸಾಲದ ಬಾಧೆಯಿಂದ ನಿವಾರಣೆ ಆಗುತ್ತೆ. ಅಕರ ಅಂದರೆ ಆರ್ಥಿಕ ತೊಂದರೆ ನಿವಾರಣೆಯಾಗಿ ಸಾಲದ ಸಮಸ್ಯೆಯಿಂದ ದೂರವಾಗುತ್ತೆ, ಅಖಂಡ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ನೀವು ಇಲ್ಲಿ ನಾಳೆ ದಿನ ನೀವು ಲಕ್ಷ್ಮೀನಾರಾಯಣ ಫೋಟೋವನ್ನು ಇಟ್ಟು ಪೂಜೆ ಮಾಡಿ. ಮತ್ತು ನೋಡಿ, ಅರಿಶಿಣದ ನೀರಿಗೆ ನಾನು ಸ್ವಲ್ಪ ಕುಂಕುಮವನ್ನು ಸಹ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ಕುಂಕುಮವನ್ನು ಸೇರಿಸಿದ್ದೀನಿ. ನಂತರ ನೋಡಿ, ನಾನು ನಿಮಗೆ ಗಂಗಾಜಲನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಗಂಗಾಜಲ ಅಂತ ಅನ್ನೋದು ತುಂಬಾ ಪವಿತ್ರವಾದಂಥದ್ದು. ಇದು ನಿಮಗೆ ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಈಗ ಒಂದು ಗಂಗಾಜಲನ ಸ್ವಲ್ಪ ನೀವು ಇದಕ್ಕೆ ಪ್ರೋಕ್ಷಣೆ ಮಾಡ್ ಅಂದರೆ ಹಾಕೊಳ್ಳಿ, ಸ್ವಲ್ಪ ಮಿಶ್ರಣ ಮಾಡಿ ಒಂದು ಎರಡು ಸ್ಪೂನಷ್ಟು ಮಿಶ್ರಣ ಮಾಡ್ಕೊಳ್ಳಿ. ನಂತರ ಹಾಗಾಗಿ ಇಂದು ಅಂದರೆ ನಾಳೆ ಸಂಜೆ ಹೊಸ್ತಿಲಿಗೆ ಇದನ್ನು ನಿಮ್ಮ ಚೆಲ್ಲೋದ್ರಿಂದ ನಿಮ್ಮ ಸಮಸ್ಯೆಗಳೆಲ್ಲವೂ ಸಹ ದೂರವಾಗುತ್ತೆ. ಹೊಸ್ತಿಲಿಗೆ ಈ ಪದಾರ್ಥನ ಚೆಲ್ಲೋದ್ರಿಂದ ಮಹಾಲಕ್ಷ್ಮಿ ಮನೆ ಮನೆಯಲ್ಲಿ ನೆಲೆಯೂರಿ ಅಷ್ಟ ದಾರಿದ್ರ್ಯತೆಯನ್ನು ನಿವಾರಣೆ ಮಾಡಿ ಅಷ್ಟ ಐಶ್ವರ್ಯವನ್ನು ಪ್ರಾಪ್ತಿಯನ್ನಾಗಿ ಮಾಡ್ತಾಳೆ. ಹೊಸ್ತಿನ ಮುಖಾಂತರ ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಸಹ ಹೊಸ್ತಿನ ಮುಖಾಂತರನೇ ಬರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಹೊಸ್ತಿನ ಮುಖಾಂತರ ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಬರುತ್ತೆ. ಹೊಸ್ತಿಲನ್ನು ಪೂಜಾ ಭಾವದಿಂದ ನೋಡ್ತೀವಿ. ಹೊಸ್ತಿಲಿನಲ್ಲಿ ಮಹಾ ಲಕ್ಷ್ಮಿ ನೆಲೆಯೂರ್ತಾರೆ, ಭೂದೇವಿ ಶ್ರೀದೇವಿ ಹೊಸ್ತಿಲಲ್ಲಿ ನೆಲೆಯೂರ್ತಾರೆ ಅಂತಲೇ ಹೇಳಲಾಗುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಹೊಸ್ತಿಲಿಗೆ ಈ ವಸ್ತುಗಳನ್ನು ಚೆಲ್ಲೋದ್ರಿಂದ ಎಂತಹದೇ ಒಂದು ಕೆಟ್ಟ ಶಕ್ತಿಗಳು ಮನೆಗೆ ಪ್ರವೇಶ ಮಾಡಲ್ಲ, ಮನೆಗೆ ದೈವಶಕ್ತಿ ಸಂಚಾರವಾಗುತ್ತೆ, ಮಹಾಲಕ್ಷ್ಮಿ ನೆಲೆಯೂ ನೆಲೆಯೂರ್ತಾರೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಮನೆಯಲ್ಲಿ ನಾಲ್ಕು ಜಾಗಗಳಲ್ಲಿ ನಾಲ್ಕು ಜಾಗಗಳಲ್ಲಿ ನೆಲೆಯೂರ್ತಾರೆ ಅಂತಲೇ ಹೇಳ್ಬೋದು. ಒಂದು ಹೊಸ್ತಿಲಿನಲ್ಲಿ, ಎರಡನೇದು ಅಡುಗೆ ಮನೆಯಲ್ಲಿ, ಮೂರನೇದು ಪೂಜಾ ಮಂದಿರದಲ್ಲಿ, ಮತ್ತು ಇನ್ನು ನಾಲ್ಕನೇದಾಗಿ ಹಣ ಇಡುವಂತಹ ಕುಬೇರನ ಮೂಲೆಯಲ್ಲಿ. ಈ ಜಾಗಗಳಲ್ಲಿ ನೆಲೆಯೂರ್ತಾರೆ ಅಂತಲೇ ನಾವು ಹೇಳಲಾಗುತ್ತೆ. ಈ ನಾಲ್ಕು ಜಾಲ ಜಾಗಗಳನ್ನು ಯಾವಾಗಲೂ ನಾವು ತುಂಬ ಶುದ್ಧವಾಗಿ ಅಂದರೆ ನಮ್ಮ ಗೃಹಿಣಿಯರು ತುಂಬ ಶುದ್ಧವಾಗಿ ಇಟ್ಕೊಳ್ಬೇಕು.
ಈ ನಾಲ್ಕು ಜಾಗಗಳನ್ನು ತುಂಬ ಶುಭ್ರವಾಗಿ ಇಟ್ಕೊಳ್ಬೇಕು ಅಂತ ಹೇಳಿ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸಿದ್ದಾರೆ. ಮನೆಗೆ ಅಭಿವೃದ್ಧಿ ಆಗಬೇಕು, ಕಷ್ಟಗಳು ದೂರವಾಗಬೇಕು, ಮನೆಗೆ ಅದೃಷ್ಟ ಒಲಿದು ಬರಬೇಕು ಅಂದರೆ ನಾಳೆ ನಾನು ಹೇಳ್ಕೊಡ್ತಾ ಇರುವಂತಹ ಈ ಒಂದು ರೆಮಿಡಿನ ನಾಳೆ ದಿನ ನೀವು ನಾಳೆ ಸಂಜೆ ಹೊಸ್ತಿಲಿಗೆ ಇದನ್ನು ನೀವು ಚೆಲ್ಲಿ ಚೆಲ್ಲಿ ನೀವು ಪೂಜೆ ಮಾಡಿ ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳೆಲ್ಲವೂ ಸಹ ದೂರವಾಗಿ ಅಷ್ಟು ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ನಾಳೆ ದಿನ ಹೊಸ್ತಿಲಿಗೆ ನೀವು ಅರಿಶಿಣದಿಂದ ಲೇಪನ ಮಾಡಿ ಕುಂ ಅಂದರೆ ಕುಂಕುಮನೆಲ್ಲವನ್ನು ಸಹ ನೀವಿಟ್ಟು ನೀವು ನಂತರ ನೀವು ಅಕ್ಕಿ ಹಸಿಟ್ಟಿನಿಂದ ನೀವು ಪದ್ಮದಳ ರಂಗೋಲಿಯನ್ನು ಹಾಕಿ, ಇಲ್ಲ ಲಕ್ಷ್ಮಿಯ ಪಾದದ ಒಂದು ರಂಗೋಲಿಯನ್ನು ಹಾಕಿ ಲಕ್ಷ್ಮಿಯನ್ನು ಆಕರ್ಷಿಸಬೇಕು, ಧನಾಭಿವೃದ್ಧಿ ಆಗಬೇಕು, ನಾನಾ ಮೂಲಗಳಿಂದ ನಮಗೆ ಧನಾಕರ್ಷಣೆ ಆಗಬೇಕು, ಧನದ್ವಾರ ತೆಗಿರಬೇಕು ಅಂತಂದರೆ ಪ್ರತ್ಯೇಕವಾಗಿ ಹೊಸ್ತಿಲಿಗೆ ಈ ಈ ಇಷ್ಟು ಪದಾರ್ಥಗಳನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಇದರಿಂದ ಅದೃಷ್ಟ ಬರುತ್ತೆ, ಲಕ್ಷ್ಮಿ ಅನುಗ್ರಹವಾಗುತ್ತೆ. ಆ ಎಲ್ಲ ವಸ್ತುಗಳು ಯಾವುದು ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವಾ. ನೋಡಿ, ಒಂದು ಗಾಜಿನ ಒಂದು ಗ್ಲಾಸ್ ತೆಗೆದುಕೊಳ್ಳಿ, ಇಲ್ಲ ಅಂತಂದರೆ ಒಂದು ಗಾಜಿನ ಒಂದು ಬಾಟಲ್ನ ನೀವು ಈ ರೀತಿ ಇರುವಂಥ ಬಾಟಲ್ ತೆಗೆದುಕೊಂಡು ಇದಕ್ಕೆ ಸ್ವಲ್ಪ ಅರ್ಧದಷ್ಟು ನೀರನ್ನು ತೆಗೆದುಕೊಳ್ಳಿ. ಇದಕ್ಕೆ ಸ್ವಲ್ಪ ಅರಿಶಿಣವನ್ನು ಸೇರಿಸಿ, ಸ್ವಲ್ಪ ಕುಂಕುಮವನ್ನು ಸೇರಿಸಿ, ಸ್ವಲ್ಪ ಗಂಗಾಜಲವನ್ನು ಸೇರಿಸಿ. ಅಂದರೆ ಫ್ರೆಂಡ್ಸ್, ಇಲ್ಲಿ ನೀವು ಏನು ಮಾಡಬೇಕಂತಂದರೆ ನೀರು ನೀರನ್ನ ನಾವು ಏನು ತೆಗೆದುಕೊಳ್ಬೇಕು ಅಂತಂದರೆ ನೀರು ಪರಿಶುದ್ಧವಾದಂಥದ್ದು ಅಲ್ವಾ. ಅಂದರೆ ಲಕ್ಷ್ಮಿಯ ಸ್ವರೂಪ, ಹಣದ ಸ್ವರೂಪ ಅಂತಲೇ ನಾವು ನೀರನ್ನ ನಾವು ಕರಿತೀವಿ ಅಲ್ವಾ. ಇದರಿಂದ ನಮಗೆ ಧನಾಭಿವೃದ್ಧಿ ಆಗುತ್ತೆ. ಇದ್ರ ಜೊತೆಗೆ ನೀವು ಸ್ವಲ್ಪ ಹಾಲನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ನಿಮಗೆ ಹಾಲನ್ನು ತೋರಿಸ್ತಾ ಇದ್ದೀನಲ್ವಾ. ಈ ಹಾಲನ್ನು ಸಹ ನೀವು ಇದಕ್ಕೆ ಸ್ವಲ್ಪ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಈ ಹಾಲನ್ನು ನೀವು ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಅಂದರೆ ಹಾಲನ್ನು ನೀವು ಇದಕ್ಕೆ ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ಹಾಲು ಪರಮ ಪವಿತ್ರವಾದದ್ದು, ಫಲ ಸಾರಿ ಪರಮ ಪವಿತ್ರವಾದಂತಹ ಒಂದು ಪದಾರ್ಥ ಅಂತಲೇ ನಾವು ಹೇಳ್ಬೋದು ಅಲ್ವಾ. ಜೀ ಜೀವ ಜೀವನ ಸಾರಿ ಜೀವಾನುಗ್ರಹ ಅಂತನೂ ಜೀವಾನುಗ್ರಹ ಇರುವಂತಹ ಪದಾರ್ಥ ಅಂತ ಹೇಳ್ಬೋದು. ಜೀವರಕ್ಷಕ ಅಂತಲೂ ಸಹ ನಾವು ಈ ಒಂದು ಹಾಲನ್ನ ಅನ್ಬೋದು. ಮತ್ತು ಹಾಲನ್ನು ನಾವು ಅಮೃತ ಅಂತಲೇ ಹೇಳಿ ನಾವು ಕರಿತೀವಿ ಅಲ್ವಾ. ಹಾಗಾಗಿ ನಾವಿಲ್ಲಿ ಸ್ವಲ್ಪ ಹಾಲನ್ನು ಒಂದು ಎರಡು ಸ್ಪೂನಷ್ಟು ಹಾಲನ್ನು ನೀವು ಇದಕ್ಕೆ ಸೇ ನೋಡಿ ಒಂದು ಎರಡು ಸ್ಪೂನಷ್ಟು ಹಾಲನ್ನು ನೀವು ಇದಕ್ಕೆ ಸೇರಿಸ್ಕೊಳ್ಳಿ. ಈ ರೀತಿ ನೀವು ಸೇರಿಸ್ಕೊಂಡು ಇದನ್ನು ನೀವು ಏನು ಮಾಡಬೇಕು ಅಂದರೆ, ಹಾಂ ಫ್ರೆಂಡ್ಸ್ ನೋಡಿ, ಇದ್ರ ಜೊತೆಗೆ ನೀವು ಸ್ವಲ್ಪ ಸುಗಂಧ ದ್ರವ್ಯ ಅಂದರೆ ಇದು ಗಂಗಾಜಲನೂ ಸಹ ನೀವು ಇದಕ್ಕೆ ನೀವು ಸ್ವಲ್ಪ ಸೇರಿಸ್ಕೋಬೇಕಾಗುತ್ತೆ. ಗಂಗಾಜಲದ ಜೊತೆಗೆ ನೀವು ಸ್ವಲ್ಪ ಕರ್ಪೂರದ ಅಂದರೆ ಸ್ವಲ್ಪ ಕರ್ಪೂರದ ಅಂದರೆ ಸುಗಂಧ ದ್ರವ್ಯ ಅಂದರೆ ಕರ್ಪೂರವನ್ನು ಸ್ವಲ್ಪ ಸೇರಿಸ್ಕೊಳ್ಳಿ ಪೌಡರ್ ಮಾಡಿಕೊಂಡು. ನಂತರ ಇದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಸಹ ನೀವು ಹಾಕ್ಕೊಳ್ಳಿ. ಅಂದರೆ ಒಂದು ಎರಡು ಸ್ಪೂನಷ್ಟು ಕಲ್ಲುಪ್ಪನ್ನು ಸಹ ಇದಕ್ಕೆ ಸೇರಿಸಿ. ಇಷ್ಟು ಪದಾರ್ಥಗಳೆಲ್ಲವನ್ನು ಸೇರಿಸಿ ನೀವು ಮಿಕ್ಸ್ ಮಾಡಿಕೊಂಡು ಈ ಒಂದು ನೀರನ್ನು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮತ್ತು ಮನೆಯ ಒಳಗಡೆನೂ ಪ್ರೋಕ್ಷಣೆ ಮಾಡ್ಕೊಳ್ಳಿ, ಹೊರಗಡೆನೂ ಸಹ ನೀವು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಈ ರೀತಿ ಪ್ರೋಕ್ಷಣೆ ಮಾಡಿದರೆ ಮನೆಗೆ ದೈವಾನುಗ್ರಹವಾಗುತ್ತೆ. ಲಕ್ಷ್ಮಿ ಮನೆಗೆ ಅನುಗ್ರಹ ಅಂದರೆ ಲಕ್ಷ್ಮಿಯ ಲಕ್ಷ್ಮಿ ಆ ಮನೆಗೆ ಅನುಗ್ರಹಿಸ್ತಾಳೆ. ದಿಕ್ಕುಗಳಿಗೂ ಸಹ ಇದನ್ನ ಪ್ರೋಕ್ಷಣೆ ಮಾಡ್ಕೊಳ್ಳಿ, ಮನೆಗೆ ಲಕ್ಷ್ಮಿಯನ ಲಕ್ಷ್ಮಿಯ ಆಗಮನವಾಗುತ್ತೆ. ಮತ್ತು ನಾಲ್ಕು ದಿಕ್ಕುಗಳಿಂದನೂ ಸಹ ನಿಮಗೆ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಮನೆಯ ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ದೇವಾನು ದೈವಾನುಗ್ರಹವಾಗುತ್ತೆ. ಮತ್ತು ಮನೆಯಲ್ಲಿ ಯಾವುದೇ ಯಾವುದೇ ರೀತಿಯಾದಂಥ ಒಂದು ಕೆಟ್ಟ ಶಕ್ತಿ ಇದ್ರೂ ಇದ್ರೂ ಇದರಿಂದ ಹೊರಗಡೆ ಹೋಗುತ್ತೆ. ಲಕ್ಷ್ಮೀನಾರಾಯಣರ ಒಂದು ಅನುಗ್ರಹ ನಿಮಗೆ ಸಿಗುತ್ತೆ. ಲಕ್ಷ್ಮೀನಾರಾಯಣರ ಅನುಗ್ರಹದಿಂದ ಈ ಒಂದು ನೀರನ್ನು ನೀವು ಹೊಸ್ತಿಲಿಗೆ ಮತ್ತು ನಿಮ್ಮ ಮನೆಯ ಮುಖ್ಯದ್ವಾರದ ಹೊಸ್ತಿಲಿಗೆ ಮತ್ತು ಮನೆಯ ಒಳಗಡೆ ಇರುವಂತಹ ಆ ಅಡುಗೆ ಮನೆಗಾಗಿರ್ಬೋದು, ಹಾಲ್ಗಾಗಿರ್ಬೋದು, ರೂಮ್ಗಳಿಗಾಗಿರ್ಬೋದು, ಮೂಲೆ ಮೂಲೆಗೂ ಸಹ ಇದನ್ನೆಲ್ಲವನ್ನು ನೀವು ಪ್ರೋಕ್ಷಣೆ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದೃಷ್ಟ ಅಂತ ಅನ್ನೋದು ನಿಮ್ಮನ್ನು ನಿಮಗೆ ಒಲಿದು ಬರುತ್ತೆ ಅಂತಲೇ ಹೇಳ್ಬೋದು. ಅಂತಹ ಪವರ್ಫುಲ್ ಇರುವಂತಹ ಈ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ನಾಳೆ ಏಕ ವೈಕುಂಠ ಸಾರಿ ವೈಕುಂಠ ಏಕಾದಶಿ ಇದೆ. ನಾಳೆ ದಿನ ಸಾಯಂಕಾಲ ನೀವು ಒಂದು ಐದೂವರೆಯಿಂದ ಒಂದು ಒಂದು ಏಳುವರೆ ಒಳಗಡೆ ಈ ಒಂದು ಈ ಒಂದು ರೆಮಿಡಿನ ನೀವು ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ನಿಮಗೆ ನಿಮ್ಮ ಜೀವನ ಬದಲಾಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ. ಪ್ರತಿಯೊಬ್ಬರೂ ಸಹ ನಾಳೆ ದಿನ ಇದನ್ನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ದಟ್ಟ ದಾರಿದ್ರ್ಯತೆಯನ್ನು ನಿವಾರಣೆಯಾಗಿ ಆರ್ಥಿಕ ಸಮಸ್ಯೆ ದೂರವಾಗುತ್ತೆ. ಸಾಲದ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅದರಿಂದ ದೂರವಾಗ್ತೀರಾ ಮತ್ತು ಜೀವನದಲ್ಲಿರುವಂತಹ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳು, ದೋಷಗಳಿಂದನೂ ಸಹ ನಿಮಗೆ ಒಂದು ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಪವಿತ್ರವಾದಂತಹ ಒಂದು ಹೊಸ್ತಿಲಿಗೆ ಚೆಲ್ಲುವಂತಹ ಒಂದು ನೀರು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಸಹ ಇದು ಒಳ್ಳೆಯ ಒಂದು ವಿಡಿಯೋ ಆಗಲಿ, ಪ್ರತಿಯೊಬ್ಬರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೂ ಯಾರೋ ಸ್ವಲ್ಪ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಪ್ರತಿಯೊಬ್ಬರೂ ಸಹ ನಾಳೆ ದಿನ ವೈಕುಂಠ ಏಕಾದಶಿ ದಿನ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ದಾರಿದ್ರ್ಯತೆ ನಿವಾರಣೆಯಾಗಿ ಸಾರಿ ನಿವಾರಣೆಯಾಗಿ ಅಷ್ಟು ಐಶ್ವರ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಮುಖ್ಯವಾಗಿ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.